ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಟಿ ವಿ ಎಸ್ ಅವರ NTORQ ಒನ್ ಟ್ವೆಂಟಿ ಫೈವ್ನ ರಿವ್ಯೂ ಮಾಡ್ತಾ ಇದ್ದೀರಿ. ಸಾಕಷ್ಟು ಜನಕ್ಕೆ ಈ ಎಕ್ಸಾಸ್ಟ್ ನೋಟಿಂದ ಈ ಗಾಡಿಗೆ ಅರ್ಧ ರೆಕಗ್ನಿಷನ್ ಸಿಕ್ಕಿದೆ. ಮತ್ತೆ ಇನ್ನೊಂದು ಏನಕ್ಕೆ ಅಂತಂದ್ರೆ ಇದು one of the fastest one twenty five C C scooters. ಇದು ಟಿ ವಿ ಎಸ್ ಅವರು ಲಾಂಚ್ ಮಾಡುವಾಗ ಎನ್ಟಾರ್ಕ್ ಅಲ್ಲಿ ಐದು ಮಾಡೆಲ್ ಬಿಟ್ಟಿದ್ದಾರೆ. ಫಸ್ಟ್ ಮಾಡೆಲ್ ಬಂದು base model. So base model ex showroom price ಬಂದು ನೈಂಟಿ ತ್ರೀ ತೌಸಂಡ್ ಇದೆ. ಸೊ ಎರಡನೇ model race edition, race edition ಬಂದು ನೈಂಟಿ ಸೆವೆನ್ ತೌಸಂಡ್ ಇದೆ. ಮತ್ತೆ ಮೂರನೇ ಮಾಡೆಲ್ ಬಂದು ಸೂಪರ್ ಸ್ಕ್ವಾಡ್ ಅಂತ. ಸೂಪರ್ ಸ್ಕ್ವಾಡ್ ಅಂತಂದ್ರೆ ನೀವು ಆಲ್ರೆಡಿ ಬೇಜಾನ್ ಗಾಡಿ ನೋಡಿರ್ತೀರಾ. ಯಾವ್ದು ಅಂತಂದ್ರೆ ಮಾರ್ವಲ್ ಎಡಿಷನ್. ಅದಲ್ಲಿ ಕ್ಯಾಪ್ಟನ್ ಅಮೆರಿಕಾ, ಬ್ಲಾಕ್ ಪ್ಯಾಂಥರ್ ಮತ್ತೆ ಐರನ್ ಮ್ಯಾನ್ ಇದಾರೆ. ಎಲ್ಲ ಯೂನಿಕ್ ಡಿಸೈನ್ಸ್ ಎಲ್ಲ ಇದೆ. ಸೊ ಅದು ಬಂದು ನಮ್ಗೆ ನೈಂಟಿ ನೈನ್ ತೌಸಂಡ್ ಇದೆ. ನಾಲ್ಕನೇ ಮಾಡೆಲ್ ಬಂದು ರೇಸ್ ಎಕ್ಸ್ ಪಿ ಎಡಿಷನ್ ಅಂತ. ಎಕ್ಸ್ ಪಿ ಅಂತಂದ್ರೆ ಎಕ್ಸ್ಟ್ರಾ ಪವರ್ ಅಂತ. ಅದು ಬಂದು ಒನ್ ಲ್ಯಾಕ್ ಇದೆ. So final model X T ಅಂತ ಒನ್ ಲ್ಯಾಕ್ ಟೆನ್ ತೌಸಂಡ್ ಇದೆ. ಸೊ ಎಲ್ಲ ಪ್ರೈಸು ಎಕ್ಸ್ ಶೋರೂಮ್ ಪ್ರೈಸು. ಸೊ ಇವತ್ತು ನಮ್ಮ ಹತ್ರ ಇರೋದು ರೇಸ್ ಎಡಿಷನ್. ಸೊ ನೀವು ಆಲ್ರೆಡಿ ಬ್ಯಾಜಿಂಗ್ ನೋಡಿರೋದ್ರಿಂದ ಗೊತ್ತಾಗಿರುತ್ತೆ. ರೇಸ್ ಎಡಿಷನ್ ಅಲ್ಲಿ ನಮ್ಗೆ ಎರಡು ತರ ಕಲರ್ ಬರುತ್ತೆ. ಒಂದು ಬ್ಲೂ ಕಲರ್ ಮತ್ತೆ red colour. Three tone colours ಕೊಡ್ತಾರೆ. ತ್ರೀ ಟೋನ್ ಯಾವ್ದಾವ್ದು ಅಂತಂದ್ರೆ ಬ್ಲೂ, ಬ್ಲಾಕ್ ಮತ್ತೆ ಸಿಲ್ವರ್. ಮೂರ್ ಕಲರ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಗಾಡಿಗೆ. ಸೊ ಇವತ್ತು ಈ ಗಾಡಿ ಬಗ್ಗೆ ಇನ್ ಡೆಪ್ತ್ ರಿವ್ಯೂ ಮಾಡ್ತಿದ್ದೀನಿ. ಪ್ರೈಸಿಂಗ್ ಇಂದ ಸಸ್ಪೆನ್ಷನ್, ಟೈರ್ಸ್ ಎಲ್ಲ ಹೇಳ್ತೀನಿ. ಸೊ ಈ ಗಾಡಿ ಆನ್ ರೋಡ್ ಪ್ರೈಸ್ ಬಂದು ಒಂದ್ ಲಕ್ಷದ ಮೂವತ್ ಸಾವಿರ ಇದೆ. ಸೊ ಇನ್ಶೂರೆನ್ಸ್ ಬಂದು ಆರ್ ಸಾವಿರದ ಐನೂರ ಮೂವತ್ತ್ ಮೂರು ಚಿಲ್ಲರೆ ಇದೆ. ಇಂಥ ಗಾಡಿಗೆ ನಾವು ಸರ್ವಿಸ್ ಏನಾದ್ರು ಬಿಡ್ಬೇಕಂದ್ರೆ two thousand five hundred kilometre once ನಾವು ಸರ್ವಿಸ್ ಬಿಡಬೇಕು. ಬೇಸಿಕ್ಲಿ ನಿಮ್ಗೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ಗೆ ತೌಸಂಡ್ ರುಪೀಸ್ ಹಂಗೆ ಚಾರ್ಜ್ ಆಗುತ್ತೆ. ಸೊ ಇನ್ನ ಡಿಸೈನ್ ಬಗ್ಗೆ ಮಾತಾಡೋಂಗಿದ್ರೆ so stealth aircraft inspired styling ಕೊಟ್ಟಿದ್ದಾರೆ. ಸೊ ಒಂದು ಏರ್ ಕ್ರಾಫ್ಟ್ ನ ಇನ್ಸ್ಪಿರೇಷನ್ ಆಗಿ ತಗೊಂಡು ಈ ಗಾಡಿ ಫುಲ್ ಕಂಪ್ಲೀಟ್ ಆಗಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಸ್ಲೀಕ್ ಮತ್ತೆ ಶಾರ್ಪ್ ಡಿಸೈನ್ಸ್ ಇದೆ. ಸೊ ಮಾಡರ್ನ್ ಆಗಿ ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ. ಇದರಲ್ಲಿ ನಿಮ್ಗೆ ಚಿಕ್ಕದಾಗಿ ಇಲ್ಲಿ ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಹೆಡ್ ಲೈಟ್ ನ ಆನ್ ಮಾಡೋ ಒಂದ್ಸಲಿ ನೋಡೋಣ. ನಮ್ಗೆ ಎನ್ಟಾರ್ಕ್ ಅಲ್ಲಿ ಬೀಗ ಈ ತರ ಕೊಟ್ಟಿದ್ದಾರೆ. ಗಾಡಿ ತರಾನೇ ಇದಕ್ಕೂ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ, ನೋಡಕ್ ಚೆನ್ನಾಗಿದೆ. ಸೊ ಗಾಡಿ ಆನ್ ಆದ್ಮೇಲೆ ನಮ್ಗೆ ಡಿ ಆರ್ ಎಲ್ಸ್ ಆನ್ ಆಗುತ್ತೆ. ಸೊ ನಮ್ಗೆ signature T shape L E D headlights ಕೊಟ್ಟಿದ್ದಾರೆ. ಡಿ ಆರ್ ಎಲ್ಸ್ ಅಂತೂ ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ. ಇದರಲ್ಲಿ ಹೈ ಬೀಮ್ ಲೋ ಬೀಮ್ ತೋರಿಸ್ತೀನಿ. ಸೊ ಸ್ಟ್ಯಾಂಡ್ ಇರೋ ಕಾರಣದಿಂದ ಗಾಡಿ ಆನ್ ಆಗೋದಿಲ್ಲ. ಸೆಂಟರ್ ಸ್ಟ್ಯಾಂಡ್ ಅಲ್ಲಿ ಟ್ರೈ ಮಾಡಿ ನೋಡೋಣ. ಓಕೆ ಓಕೆ ಸೈಡ್ ಸ್ಟ್ಯಾಂಡ್ ಇದ್ರೆ ಗಾಡಿ ಆನ್ ಆಗೋದಿಲ್ಲ. ಸೊ ಗಾಡಿ ಆನ್ ಆದಾಗ ನಮಗೆ ಡಿ ಆರ್ ಎಲ್ಸ್ ಡಿಫಾಲ್ಟ್ ಇರುತ್ತೆ. ಲೋ ಬೀಮ್ ಆನ್ ಆಗಿದೆ. ಸೊ ಹೈ ಬೀಮ್ ನೋಡೋದಕ್ಕೆ ಈ ತರ ಇರುತ್ತೆ. ಸೊ ಇದು ಹೈ ಬೀಮು, ಇದು ಲೋ ಬೀಮ್ ಇರುತ್ತೆ. ಸೊ ಬ್ರೈಟ್ ಆಗಿ ಇದೆ. ಈ ಡಿಸೈನ್ಗೆ ಈ ಹೆಡ್ಲೈಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡೋದಕ್ಕೆ. ಮತ್ತೆ ನಿಮ್ಗೆ ಇಲ್ಲಿ ಬ್ಯಾಜಿಂಗ್ ಅಲ್ಲಿ ಎಲ್ ಇ ಡಿ ಟೆಕ್ ಅಂತ ಕೊಟ್ಟಿದ್ದಾರೆ. ಸೊ ಎನ್ಟಾರ್ಕ್ ರೇಸ್ ಎಡಿಷನ್ ಅಂತ ಇಲ್ಲಿದೆ. ಮತ್ತೆ ಇಲ್ಲಿ ಎನ್ಟಾರ್ಕ್ ಇದೆ, one twenty five C C ಇದೆ. ಎಲ್ಲ ತ್ರೀ ಡಿ ಅಲ್ಲಿ ಕೊಟ್ಟಿದ್ದಾರೆ ಈ ತರ finish. So tail light same ನಮಗೆ ಮುಂದೆ ಟಿ ಶೇಪ್ ಏನಿತ್ತು ಅದೇ ತರ ಸಿಗ್ನೇಚರ್ ಟಿ ಲೈಟ್ಸ್ ಇಲ್ಲಿ ಕೊಟ್ಟಿದ್ದಾರೆ ರಿಯರ್ ಅಲ್ಲೂ. ಯಾವ್ದೋ ಒಳ್ಳೆ ಗೇರ್ ಗಾಡಿಯಲ್ಲಿ ಇದ್ದಂಗೆ ಹಿಂದೆ ಲೈಟ್ಸ್ ಇದೆ. ಇದೊಂಥರ ತುಂಬಾ ಅಟ್ರಾಕ್ಟಿವ್ ಮತ್ತೆ ಮಾಡರ್ನ್ ಆಗಿ ಕಾಣಿಸ್ತಿದೆ. ಸೊ ನಮಗೆ ಇಂಡಿಕೇಟರ್ಸ್ ಎರಡು ಕಡೆನೂ ಕೊಟ್ಟಿದ್ದಾರೆ. ಸೊ ರೇಸ್ ಎಡಿಷನ್ ಆಗಿರೋದ್ರಿಂದ ನಮಗೆ ಹಜಾರ್ಡ್ ಲೈಟ್ಸ್ ಇದೆ ಇದರಲ್ಲಿ.
ಸೊ ಇದರಲ್ಲೂ ನಮಗೆ ಎಲ್ ಇ ಡಿ ಇಲ್ಲ. ಸೊ ರಿಯರ್ ಅಲ್ಲಿ ನೋಡೋಣ ಬನ್ನಿ. ಸೊ ಇಂಡಿಕೇಟರ್ಸ್ ನಮಗೆ ಎಲ್ ಇ ಡಿ ಇಲ್ಲ, ಅದೊಂದು ಬೇಜಾರ್ ಅಷ್ಟೇನೆ. ಸೊ ಎಲ್ ಇ ಡಿ ಇದ್ದಿದ್ರೆ ತುಂಬಾ ಚೆನ್ನಾಗಿರೋದು. ಮತ್ತೆ ಲೈಸೆನ್ಸ್ ಲೈಟ್ ಕೊಟ್ಟಿದ್ದಾರೆ. ಸೊ ಈ ಗಾಡಿ ಹೊಸದಾಗಿರೋದ್ರಿಂದ ಇನ್ನ ಟೆಂಪ್ರರಿ ರಿಜಿಸ್ಟ್ರೇಷನ್ ಅಲ್ಲೇ ಇದೆ. ಸಸ್ಪೆನ್ಷನ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ ಫ್ರಂಟ್ ಅಲ್ಲಿ ಟೆಲಿಸ್ಕೋಪಿಕ್ ವಿತ್ ಹೈಡ್ರಾಲಿಕ್ ಡ್ಯಾಂಪ್ನರ್ಸ್ ಕೊಟ್ಟಿದ್ದಾರೆ. ರಿಯರ್ ಅಲ್ಲಿ ಕಾಯಿಲ್ ಸ್ಪ್ರಿಂಗ್ಸ್ ಕೊಟ್ಟಿದ್ದಾರೆ with hydraulic dampener. Next observe ಮಾಡೋದೇ ನಾವು ಅಲಾಯ್ ವೀಲ್ಸ್. ಎರಡು ವೀಲ್ಗೂ ನಮಗೆ ಅಲಾಯ್ ವೀಲ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ hundred section tyres with twelve inch alloys ಕೊಟ್ಟಿದ್ದಾರೆ. ರಿಯರ್ ಅಲ್ಲಿ hundred and ten section twelve inch alloys ಇದೆ. ಸೊ ಬ್ರೇಕ್ಸ್ ಬಗ್ಗೆ ಮಾತಾಡ್ಬೇಕಂದ್ರೆ ಮುಂದೆ ಡಿಸ್ಕ್ ಬ್ರೇಕ್ಸ್ ಕೊಟ್ಟಿದ್ದಾರೆ, ಹಿಂದೆ ಡ್ರಮ್ ಬ್ರೇಕ್ ಇದೆ. ಸೊ ಈ ಗಾಡಿಯಲ್ಲಿ ಎ ಬಿ ಎಸ್ ಇಲ್ಲ. ಟೈರ್ ಬಂದು ಟ್ಯೂಬ್ಲೆಸ್ ಟೈರ್ಸ್. ಪಂಚರ್ ಆದ್ರೆ ಟ್ಯೂಬ್ ಅಲ್ಲಿ ಏನೋ ಪಂಚರ್ ಹಾಕ್ಸಂಗಿರಲ್ಲ, ಟ್ಯೂಬ್ಲೆಸ್ ಇರೋದ್ರಿಂದ ಒಂಚೂರು ಈಸಿಯಾಗಿ ಪಂಚರ್ ಹಾಕಿಸ್ಬೋದು. ಸೊ ಗಾಡಿ ಟೋಟಲ್ ವೇಟ್ ಬಂದು around hundred and eleven K G ಇದೆ. ಸೊ ನಾವು ಬೂಟ್ ಏನಾದ್ರೂ ತೆಗಿಬೇಕು ಅಂತಂದ್ರೆ ನಮ್ಗೆ ಲೆಫ್ಟ್ ಸೈಡ್ ಅಲ್ಲಿ ಕೀ ಹೋಲ್ ಇದೆ. ಸೊ ಇದ್ರ ಮೇಲೆನೆ ನಮ್ಗೆ ಬ್ಯಾಜಿಂಗ್ ಕೊಟ್ಟಿದ್ದಾರೆ. ಸೊ ರೈಟ್ ತಿರುಗಿಸಿದ್ರೆ ಬೂಟ್ ಓಪನ್ ಆಗುತ್ತೆ, ಲೆಫ್ಟ್ ಕಡೆ ತಿರುಗಿಸಿದ್ರೆ ನಮ್ಗೆ ಫ್ಯೂಲ್ ಕ್ಯಾಪ್ ಓಪನ್ ಆಗುತ್ತೆ. ಬೂಟ್ ಸ್ಪೇಸ್ ನೋಡೋಣ ಫಸ್ಟ್. ಸೊ ನಮ್ಗೆ ಸ್ಟಾಕ್ ಅಲ್ಲಿ ರೆಡ್ ಸ್ಟಿಚಿಂಗ್ಸ್ ಬರುತ್ತೆ. ಸೊ ಇದು ಸೀಟ್ ಕವರ್ ಹಾಕ್ಸಿರೋದ್ರಿಂದ ನಮ್ಗೆ ಈ ಲುಕ್ ಇದೆ, ಚೂರು ಕಂಫರ್ಟಬಲ್ ಆಡ್ ಆಗಿದೆ ಸೀಟ್ ಕವರ್ ಹಾಕ್ಸಿರೋದಕ್ಕೆ. ಸೊ ಬೂಟ್ ಬಗ್ಗೆ ಮಾತಾಡೋಂಗಿದ್ರೆ ನಮ್ಗೆ twenty litres of storage space ಇದೆ. ನಮ್ಗೆ ಇಲ್ಲಿ ಫಸ್ಟ್ ಏಡ್ ಸಿಗುತ್ತೆ. ಇಲ್ಲಿ ಚಾರ್ಜಿಂಗ್ ಹಾಕೋಣದಕ್ಕೆ ಯು ಎಸ್ ಬಿ ಇದೆ. ಮತ್ತೆ ಇಲ್ಲಿ ಫ್ಯೂಲ್ ಇಂಜೆಕ್ಟರ್ ಆಡ್ ಮಾಡಿರೋದ್ರಿಂದ ಓ ಬಿ ಡಿ ಇದು ಇಲ್ಲಿದೆ. ಸೊ ಫುಲ್ ಹೆಲ್ಮೆಟ್ ಇಡೋದಕ್ಕಾಗೋದಿಲ್ಲ, ಹಾಫ್ ಹೆಲ್ಮೆಟ್ ಇಡ್ಬೋದು. ಸೊ ಬೂಟ್ ಸ್ಪೇಸ್ ಚೆನ್ನಾಗಿದೆ. ಸೊ ಲೆಫ್ಟ್ ತಿರುಗಿಸಿದ್ರೆ ನಮಗೆ ಫ್ಯೂಲ್ ಕ್ಯಾಪ್ ಓಪನ್ ಆಗುತ್ತೆ. ಸೊ ಪ್ರೀವಿಯಸ್ ಜೆನ್ ಅಲ್ಲಿ ನಮಗೆ five litres of fuel tank ಇತ್ತು. ಸೊ ಈಗ ಜೀರೋ ಪಾಯಿಂಟ್ ಏಟ್ ಲೀಟರ್ಸ್ ಜಾಸ್ತಿ ಮಾಡಿದ್ದಾರೆ. ಸೊ ಮೈಲೇಜು ಅಷ್ಟೇನೆ, ಮೈಲೇಜ್ ಅರೌಂಡ್ ನಿಮಗೆ ಫಿಫ್ಟಿ ಕಿಲೋಮೀಟರ್ಸ್ ಪರ್ ಲೀಟರ್ ಸಿಗುತ್ತೆ. ಸೊ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರೆ ತ್ರೀ ಹಂಡ್ರೆಡ್ ಕಿಲೋಮೀಟರ್ಸ್ ತನಕ ಹೋಗ್ಬೋದು. ಸೊ ಇಂಜಿನ್ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡೋಂಗಿದ್ರೆ single cylinder three valve engine ಇದು. ಟೋಟಲ್ ಹಾರ್ಸ್ ಪವರ್ ಬಂದು nine point two horse power produce ಮಾಡುತ್ತೆ, ten point five newton meters of torque. ಮತ್ತೆ ಇದರಲ್ಲಿ ರೇಸ್ ಫ್ಯೂಲ್ ಇಂಜೆಕ್ಟರ್ಸ್ ಯೂಸ್ ಮಾಡಿದ್ದಾರೆ. ಸೊ ಪ್ರೀವಿಯಸ್ ಜನರೇಷನ್ ಅಲ್ಲಿ ಫ್ಯೂಲ್ ಇಂಜೆಕ್ಟರ್ಸ್ ಇರಲಿಲ್ಲ. ಪ್ರೀವಿಯಸ್ ಜನ್ಗೂ ಇದಕ್ಕೂ ಪವರ್ ಒಂಚೂರು ಕಡಿಮೆ ಆಗಿದೆ ಫ್ಯೂಲ್ ಇಂಜೆಕ್ಟರ್ಸ್ ಇಂದ. ಸೊ ಜೀರೋ ಟು ಸಿಕ್ಸ್ಟಿ ಇದು ಸಿಕ್ಸ್ ಪಾಯಿಂಟ್ ಫೈವ್ ಸೆಕೆಂಡ್ಸ್ ಅಲ್ಲಿ ಹೋಗುತ್ತೆ. ಸೊ ಪ್ರೀವಿಯಸ್ ಮಾಡೆಲ್ ಗಿನ್ನ ಒಂದ್ ಸೆಕೆಂಡ್ ಡಿಲೇ ಇದೆ ಈ ಗಾಡಿ. ಸೊ ಜೀರೋ ಟು ನೈಂಟಿ ಇದು ನೈನ್ ಪಾಯಿಂಟ್ ಒನ್ ಸೆಕೆಂಡ್ಸ್ ಅಲ್ಲಿ ಕವರ್ ಆಗುತ್ತೆ. ಸೊ ಜೀರೋ ಟು ನೈಂಟಿನೂ ಅಷ್ಟೇನೆ almost all three point five seconds delay ಇದೆ. ಫ್ಯೂಲ್ ಇಂಜೆಕ್ಟರ್ ಆಡ್ ಆಗಿರೋದ್ರಿಂದ ಒಂಚೂರು ಪರ್ಫಾರ್ಮೆನ್ಸ್ ಅಲ್ಲಿ ಇಶ್ಯೂ ಬಂದಿದೆ. ಸೊ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನೇನಿದೆ ಅಂತಂದ್ರೆ ನಿಮ್ಗೆ ಇಲ್ಲಿ ಕ್ರಾಶ್ ಗಾರ್ಡ್ ಹಾಕ್ಸಿದ್ದಾರೆ, ಮತ್ತೆ ಸೀಟ್ ಕವರ್ ಹಾಕಿದ್ದಾರೆ. So seat cover basically stock ಬಂದು ನಮ್ಗೆ ರೆಡ್ ಸ್ಟಿಚಿಂಗ್ ಜೊತೆ ಬರುತ್ತೆ. ಸೊ ಸೀಟ್ ಕವರ್ ಹಾಕಿರೋದ್ರಿಂದ ಒಂಚೂರು ಕುಶನ್ ಇದೆ, ಒಂಚೂರು ಕಂಫರ್ಟಬಲ್ ರೈಡ್ ಇರ್ಲಿ ಅಂತ ಹಾಕ್ಸಿದ್ದಾರೆ. ಮತ್ತೆ ಪಿಲಿಯನ್ಗೆ ನಿಮ್ಗೆ ಇಲ್ಲಿ ಫುಟ್ ಪೆಗ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಫ್ಯಾನ್ ಎಲ್ಲ ಓಡಾಡೋದ್ ಕಾಣಿಸುತ್ತೆ. ಸೊ ನಾವು ಗಾಡಿನ ಆನ್ ಮಾಡಿದ್ರೆ ಅಲ್ಲಿ ನೋಡ್ಕೊಳ್ಳಿ, ಸೊ ಫ್ಯೂಲ್ ಇಂಜೆಕ್ಟರ್ ಬರುತ್ತೆ ಸೌಂಡ್, ಅದಾದ್ಮೇಲೆ ಆನ್ ಮಾಡ್ಬೇಕು. ಅಲ್ಲಿ ನೋಡ್ಕೊಂಡಿರಿ ಫ್ಯಾನ್ ಹೆಂಗ್ ಆನ್ ಆಗುತ್ತೆ ಅಂತ. ನೋಡಕ್ ಚೆನ್ನಾಗಿದೆ. ಮತ್ತೆ ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಳ್ಳಿ.
ಸೊ ಈ ಗಾಡಿ ಬಂದಾಗೂ ಅಷ್ಟೇ ನನ್ನ ಎಕ್ಸಾಸ್ಟ್ ನೋಟ್ ಕೇಳಿ ಯಾವ್ದಾದ್ರು ಗೇರ್ ಗಾಡಿ ಅಂತ ಅನ್ಕೊಂತ ಇದ್ದೆ. ಅದಾದ್ಮೇಲೆ ಗೊತ್ತಾಯ್ತು ನನಗೆ ಎನ್ಟಾರ್ಕ್ ಅಂತ. ಪರ್ಫಾರ್ಮೆನ್ಸ್ಗೆ ಎಕ್ಸಾಸ್ಟ್ ನೋಟ್ ಕರೆಕ್ಟಾಗಿ ಸೂಟ್ ಆಗುತ್ತೆ. ಹಿಂದೆ ಕೂಡ ನಿಮಗೆ ರ್ಯಾಮ್ ಇಂಟೇಕ್ ಕೊಟ್ಟಿದ್ದಾರೆ, ಏರ್ ಫ್ಲೋ ಇರಲಿ ಅಂತ ಎರಡು ಸೈಡಲ್ಲೂ. ಸೊ ಗಾಡಿ ಬಗ್ಗೆ ಇಷ್ಟೆಲ್ಲ ಇನ್ಫಾರ್ಮೇಶನ್ ಇದೆ. ಇವಾಗ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಹೆಂಗಿದೆ ಅಂತ ನೋಡೋಣ ಬನ್ನಿ.
ಗಾಡಿನ ಆನ್ ಮಾಡಿದ ತಕ್ಷಣ ನಮ್ಗೆಲ್ಲ ಲೈಟ್ಸ್ ಆನ್ ಆಗಿ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಆನ್ ಆಗುತ್ತೆ. ಇಲ್ಲಿ ಅಲೋ ರೇಸರ್ ಅಂತ ಬರುತ್ತೆ. ನಮ್ಗೆ ಇಲ್ಲಿ ಎನ್ಟಾರ್ಕ್ ಅಂತ ಬ್ಯಾಜಿಂಗ್ ಇದೆ. ನಮ್ಗೆ ಇಲ್ಲಿ ಹೆಲ್ಮೆಟ್ ಹಾಕೊಳೋದಕ್ಕೆ ಒಂದು ರಿಮೈಂಡರ್ ತೋರಿಸುತ್ತೆ. ಬೇಸಿಕ್ಲಿ ಸಿಂಪಲ್ ಆಗಿದೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕಂಪ್ಲೀಟ್ ಆಗಿ. ನಮ್ಗೆ ಈ ಕಡೆ ಇಂಡಿಕೇಟರ್ಸ್ ಲೈಟ್ಸ್ ಇದೆ, ಇಲ್ಲಿ ಹೈ ಬೀಮ್ ಬರುತ್ತೆ, ಮತ್ತೆ ಇಲ್ಲಿ ಈಕೋ ಮತ್ತೆ ಸ್ಪೋರ್ಟ್ಸ್ ಅಂತ ಇದೆ. ಗ್ರೀನ್ ಅಲ್ಲಿ ಇದ್ದಾಗ ಈಕೋ ಮೋಡ್ ಅಂತ, ರೆಡ್ ಇಲ್ಲ ಆರೆಂಜ್ ಬಂದಾಗ ನಮ್ಗೆ ಸ್ಪೋರ್ಟ್ಸ್ ಮೋಡ್ ಅಲ್ಲಿ ಇದೆ ಅಂತ. ಮತ್ತೆ ಇಲ್ಲಿ ಕಾಷನ್ ಲೈಟ್ ಇದೆ. ಮತ್ತೆ ಈ ಕಡೆ ಸೈಡ್ ಬಂದ್ರೆ ನಮ್ಗೆ right indicator light, fuel reserve ಬಂದಿರೋದು, ಮತ್ತೆ ಇಂಜಿನ್ ಲೈಟ್ ಇದೆ. ಸೊ ಗಾಡಿ ಈಗ ಆನ್ ಅಲ್ಲಿ ಇಲ್ದಿರೋದಕ್ಕೆ ನಮ್ಗೆ ಇಂಜಿನ್ ಲೈಟ್ ಅಂತ ತೋರಿಸ್ತಿದೆ. ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸೈಡ್ ಅಲ್ಲಿ ಇಷ್ಟೆಲ್ಲ ಇದೆ. ಸ್ವಿಚಸ್ ನೋಡಂಗಿದ್ರೆ ನಾವಿಲ್ಲಿ ಲೋ ಬೀಮ್ ಮತ್ತೆ ಇನ್ನ ಪ್ರೆಸ್ ಮಾಡಿದ್ರೆ ಡಿಮ್ ಅಂಡ್ ಡಿಪ್ ಇದೆ. ಆಮೇಲೆ ಲಾಸ್ಟ್ ಪ್ರೆಸ್ ಮಾಡಿದ್ರೆ ನಮ್ಗೆ ಹೈ ಬೀಮ್ ಬರುತ್ತೆ. ಅದ್ರ ಕೆಳಗಡೆ ನಮ್ಗೆ ಇಂಡಿಕೇಟರ್ಸ್ ಇದೆ. ಸೊ ಲೆಫ್ಟ್ ಮತ್ತೆ ರೈಟ್ ಇಲ್ಲಿದೆ. ಆಫ್ ಮಾಡ್ಬೇಕು ಅಂದ್ರೆ ಇಲ್ಲೊಂದು ಬಟನ್ ಇದೆ, ಅದು ಆಫ್ ಆಗುತ್ತೆ. ಮತ್ತೆ ಕೆಳಗಡೆ ಆರ್ ಆನ್ ಇದೆ. ರೈಟ್ ಸೈಡ್ ಬಂದ್ರೆ ನಮ್ಗೆ ಕಿಲ್ ಸ್ವಿಚ್ ಕೊಟ್ಟಿದ್ದಾರೆ. ಸೊ ಕಿಲ್ ಸ್ವಿಚ್ ಇಲ್ಲ ಅಂತಂದ್ರೆ ನಮ್ ಗಾಡಿ ಆನ್ ಆಗೋದಿಲ್ಲ. ಇಲ್ಲಿ ನಮ್ಗೆ ಹಜಾರ್ಡ್ ಲೈಟ್ಸ್ ಕೊಟ್ಟಿದ್ದಾರೆ. ಸೊ ಈ ಕಡೆ ಟಾಗಲ್ ಮಾಡಿದ್ರೆ ನಮ್ಗೆ ಡಬಲ್ ಇಂಡಿಕೇಟರ್ಸ್ ಆನ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ಅದ್ರ ಕೆಳಗಡೆ ಇಗ್ನಿಷನ್ ಕೊಟ್ಟಿದ್ದಾರೆ. ಸೊ ಗಾಡಿ ನಾರ್ಮಲ್ ಆಗಿ ಆನ್ ಮಾಡೋದು ಬ್ರೇಕ್ ಇಟ್ಕೊಂಡು ಶೆಲ್ಫ್ ಕೊಟ್ರೆ ನಮ್ಗೆ ಗಾಡಿ ಆನ್ ಆಗುತ್ತೆ. ಮೀಟರ್ ಬೋರ್ಡ್ ಬಂದು ಗೇಮಿಂಗ್ ಕನ್ಸೋಲ್ ಇನ್ಸ್ಪೈರ್ ಆಗಿರೋ ಸ್ಪೀಡೋಮೀಟರ್ ಇದು. ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಇದೆ, ಮತ್ತೆ sixty types of connectivity features availability ಇದೆ. Turn by turn indications available ಇದೆ. ಕಾಲ್ ಅಲರ್ಟ್ ತೋರಿಸುತ್ತೆ, ನೋಟಿಫಿಕೇಶನ್ ಅಲರ್ಟ್ಸ್ ತೋರಿಸುತ್ತೆ. ಮತ್ತೆ ನಿಮ್ ಗಾಡಿ ಏನಾದ್ರು ಪಾರ್ಕ್ ಮಾಡಿದ್ರೆ ಅದ್ರ ಲಾಸ್ಟ್ ಲೊಕೇಟೆಡ್ ಪ್ಲೇಸ್ ತೋರಿಸುತ್ತೆ ಇದ್ರಲ್ಲಿ. ಸೊ ಇನ್ನ ಬೇಜಾನ್ ಫೀಚರ್ಸ್ ಇದೆ, ಲೈಕ್ ರೈಡ್ ಸ್ಟೇಟಸ್ ಇರ್ಬೋದು, ವಾಯ್ಸ್ ಕಮಾಂಡ್ ಇರ್ಬೋದು. ವಾಯ್ಸ್ ಕಮಾಂಡ್ ಅಲ್ಲಿ ನಿಮ್ಗೆ almost all twenty pre loaded command ಸಿಗುತ್ತೆ, ಟ್ವೆಂಟಿ ಪ್ರೀ ಲೋಡೆಡ್ ಕಮಾಂಡ್ ಸಿಗುತ್ತೆ. ಸೊ ನಿಮ್ಗೆ ಬೇಸಿಕ್ಲಿ ಟಿ ಎಫ್ ಟಿ ಅಲ್ಲಿ ಸ್ಟ್ರೀಟ್ ಮೋಡ್ ಇದೆ. ಸೊ ನಮ್ಗೆ ಟ್ರಿಪ್ ಎ ಇದೆ. ಇನ್ನೊಂದ್ಸಲಿ ಬಟನ್ ಪ್ರೆಸ್ ಮಾಡಿದ್ರೆ ಟ್ರಿಪ್ ಬಿ ಹೋಗುತ್ತೆ. ಸೊ ಇವಾಗ ತಕ್ಷಣಕ್ಕೆ ನಮ್ಗೆ ಸ್ಟ್ರೀಟ್ ಮೋಡಲ್ ಇದೆ. ಮತ್ತೆ ಇನ್ನೊಂದ್ಸಲಿ ಪ್ರೆಸ್ ಮಾಡಿದಾಗ ನಮ್ಗೆ ಸ್ಪೋರ್ಟ್ಸ್ ಮೋಡ್ ಶಿಫ್ಟ್ ಆಗುತ್ತೆ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದಾಗ ನಮ್ಗೆ ರೈಡ್ ಸ್ಟೇಟಸ್ ಮತ್ತೆ ಲಾಸ್ಟ್ ಲ್ಯಾಪ್ ಎಷ್ಟಿದೆ ಅಂತ ರೆಕಾರ್ಡ್ ತೋರಿಸುತ್ತೆ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ನಮ್ಗೆ ride status and the best lap ತೋರಿಸುತ್ತೆ. ಇಲ್ಲಿ ಆವರೇಜ್ ಸ್ಪೀಡ್ ಎಷ್ಟಿದೆ ಮತ್ತೆ ಲಾಸ್ಟ್ ಲ್ಯಾಪ್ ಅಲ್ಲಿ ಎಷ್ಟು ಕಿಲೋಮೀಟರ್ ಕವರ್ ಮಾಡಿದಿರಿ, ಆವರೇಜ್ ಜೀರೋ ಟು ಸಿಕ್ಸ್ಟಿ ಎಷ್ಟ್ ಸೆಕೆಂಡ್ ಅಲ್ಲಿ ಮುಗಿಸಿದೀರಿ ಅಂತ ತೋರಿಸುತ್ತೆ. ಸೊ ಅದ್ ಬಿಟ್ಟು ನಮ್ಗೆ ಇಲ್ಲಿ ಓಡೋಮೀಟರ್ ಇದೆ, five hundred and fifty kilometres ಓಡಿದೆ. ಮತ್ತೆ ಸೊ ಟೈಮ್ ಇಲ್ಲಿ ತೋರಿಸುತ್ತೆ. ಸ್ಪೀಡ್ ಏನಾದ್ರು ಹೋದ್ರೆ ನಿಮ್ಗೆ ಇಲ್ಲಿ ಸ್ಪೀಡೋಮೀಟರ್ ಇಲ್ಲಿದೆ. ಇನ್ನೊಂದೇನು ಅಂತಂದ್ರೆ ಸ್ಕೂಟಿಗಳಲ್ಲಿ ನಾನು ಯಾವ್ದು ಅಬ್ಸರ್ವ್ ಮಾಡಿರಲ್ಲ, ಇಂಜಿನ್ ಟೆಂಪರೇಚರ್ ಇಲ್ಲಿ ತೋರಿಸುತ್ತೆ. ಹೀಟ್ ಆಗಿದ್ಯಾ ಇಲ್ಲ ಅಂದ್ರೆ ಕೂಲ್ ಆಗಿದ್ಯಾ ಅಂತ ಇಲ್ಲೇ ತೋರಿಸುತ್ತೆ. ಮತ್ತೆ ಇಲ್ಲಿ ನಮ್ಗೆ ಮೋಡ್ಸ್ ಎಲ್ಲ ತೋರಿಸುತ್ತೆ. ಸೊ ಎರಡು ಮೋಡ್ ಇದೆ, ಸ್ಟ್ರೀಟ್ ಮೋಡ್ ಮತ್ತೆ ಸ್ಪೋರ್ಟ್ಸ್ ಮೋಡ್ ಇದೆ.
ಮತ್ತೆ ರೈಟಲ್ಲಿ ನಮಗೆ ಫ್ಯೂಲ್ದು ಇಂಡಿಕೇಶನ್ ಇದೆ, ಫುಲ್ ಮತ್ತೆ ಎಂಟಿ. ಸೊ ಬೇಸಿಕ್ಲಿ ನಾನು ನಿಮಗೆ ಮೈಲೇಜು ಹೇಳಿದ್ದೀನಿ, ಪರ್ ಲೀಟರ್ ನಿಮಗೆ ಫಿಫ್ಟಿ ಕಿಲೋಮೀಟರ್ಸ್ ಆಫ್ ಮೈಲೇಜ್ ಕೊಡುತ್ತೆ. ಇನ್ಫೋಟೈನ್ಮೆಂಟ್ ಬಗ್ಗೆ ಇಷ್ಟಿತ್ತು. ಇವಾಗ ಗಾಡಿ ಓಡಿಸ್ಬಿಟ್ಟು ನೋಡೋಣ ಹೆಂಗಿದೆ ಅಂತ.
ಸೊ ಇವಾಗ ಓಡಿಸ್ ನೋಡೋಣ, ನಮಗೆ ಸಸ್ಪೆನ್ಷನ್ ಹೆಂಗೆ ಫೀಲ್ ಆಗುತ್ತೆ, ಸೊ ಪರ್ಫಾರ್ಮೆನ್ಸಲ್ಲಿ ನಮಗೆ ಮಾಡ್ಸಲ್ಲಿ ಎಷ್ಟು ಡಿಫ್ರೆನ್ಸ್ ಸಿಗುತ್ತೆ ಅಂತ ನೋಡೋಣ. ಪವರ್ ಅಷ್ಟೇ ಇನಿಷಿಯಲಲ್ಲಿ ಚೆನ್ನಾಗಿದೆ. ಸೊ ನಾನು ಜಾಸ್ತಿ ರಿವ್ಯೂ ನೋಡಿರೋದ್ರಿಂದ ಒಬ್ಬರು ಮಾಡ್ಸಲ್ಲಿ ತುಂಬ ಚೇಂಜಸ್ ಇದೆ, ಪರ್ಫಾರ್ಮೆನ್ಸ್ ಎಲ್ಲ ನೋಡ್ಬೋದು ಅಂತಾರೆ. ಇನ್ನೊಂದು ಸ್ವಲ್ಪ ಜನ ಮಾಡ್ಸಲ್ಲಿ ಏನೂ ಡಿಫ್ರೆನ್ಸ್ ಇಲ್ಲ, ಪವರ್ ಏನು ಚೇಂಜಸ್ ಇಲ್ಲ ಅಂತ ಅಂತಿದ್ದಾರೆ. ಇವಾಗ ನಾವು ಒಂದ್ಸಲಿ ಓಡಿಸ್ಬಿಟ್ಟು ನೋಡೋಣ ಹೆಂಗಿದೆ ಅಂತ. ಸೊ ಟಾಪ್ ಸ್ಪೀಡ್ ಇದಕ್ಕೆ ನೈಂಟಿ ಅಂತ ತೋರಿಸ್ತಿದ್ದಾರೆ ವೆಬ್ಸೈಟಲ್ಲೆಲ್ಲ. ಖಾಲಿ ಇರೋ ರೋಡ್ಗೆ ಹೋಗ್ಬಿಟ್ಟು ಟೆಸ್ಟ್ ಮಾಡೋಣ. ಆದರೆ ಈಗ ತಕ್ಷಣಕ್ಕೆ ಪರ್ಫಾರ್ಮೆನ್ಸ್ ನೋಡೋಣ ಹೆಂಗಿದೆ ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಇನಿಷಿಯಲಲ್ಲಿ ಒಳ್ಳೆ ಪವರ್ ಇದೆ, ಬರ್ತಾ ಬರ್ತಾ ಒಂಚೂರು ಲ್ಯಾಗ್ ಆಗುತ್ತೆ ಪವರು. ಉಯ್ ಯಪ್ಪ, ಸದ್ಯ ಬ್ರೇಕ್ಸ್ ಇರೋದಕ್ಕೆ ಪರವಾಗಿಲ್ಲ, ನಿಲ್ಲಿಸ್ದೆ. ಹಂಗೆ ಸಡನ್ ಬ್ರೇಕ್ ಹಾಕ್ಬಿಟ್ರೆ ಹಂಗೇನೆ. ಓಕೆ, ಏನು ಮಾತಾಡ್ತಾಯಿದ್ರಿ? ಓಕೆ, ಸೊ ಪ್ರೀವಿಯಸ್ ಜನ್ರೇಷನ್ಗೂ ಇದಕ್ಕೂ ಡಿಫ್ರೆನ್ಸ್ ತುಂಬ ಇದೆ. ಸೊ ಪ್ರೀವಿಯಸ್ ಜನ್ರೇಷನಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿತ್ತು. ಈ ಜನ್ರೇಷನಲ್ಲಿ ರೇಸ್ ಫ್ಯೂಲ್ ಇಂಜೆಕ್ಟರ್ಸ್ ಹಾಕಿರೋದ್ರಿಂದ ಝೀರೋ ಟು ಸಿಕ್ಸ್ಟಿ ಮತ್ತು ಟಾಪ್ ಸ್ಪೀಡೆಲ್ಲ two to three seconds delay ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಓಡಿಸ್ತಾ ಇರೋದು ಈ ಜನ್ರೇಷನ್. ಸೊ ರಿವ್ಯೂ ಪ್ರಕಾರ ಹಂಗಿದೆ. ಸೊ ಫ್ಯೂಲ್ ಇಂಜೆಕ್ಟರ್ಸ್ ಹಾಕಿರೋದ್ರಿಂದ ಒಂಚೂರು ಡಿಲೇ ಇದೆ. ಸೊ ನನಗೂ ಅಷ್ಟೇ ಇನಿಷಿಯಲಲ್ಲಿ ಚೆನ್ನಾಗಿದೆ, ಆದರೆ ಬರ್ತಾ ಬರ್ತಾ ಒಂಚೂರು ಲ್ಯಾಗ್ ಅಂತ ಅನ್ನಿಸ್ತಿದೆ. ಎಪ್ಪತ್ತಕ್ಕೆ ಹೋದರೆ ಸಾಕು, ಒಂದು ಸಿಕ್ಸ್ಟಿ ಸೆವೆಂಟಿ ಟಚ್ ಮಾಡೋಷ್ಟೊತ್ತಲ್ಲಿ ಟ್ರಾಫಿಕ್ ಬಂದ್ಬಿಡುತ್ತೆ. ಸೊ ಅದಕ್ಕೆ ಇವಾಗ ಟಾಪ್ ಸ್ಪೀಡೆಲ್ಲ ಚೆಕ್ ಮಾಡೋದು ಬೇಡ, ಸುಮ್ಮನೆ ಮಾಡ್ಸಲ್ಲಿ ಚೇಂಜ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಸೊ ಮಾಡ್ಸ್ ಇವಾಗ ಚೇಂಜ್ ಮಾಡೋಣ, ಸೈಡ್ಗೆ ಹಾಕೊಂಬಿಡೋಣ. ಸೊ ಇನಿಷಿಯಲ್ ನಮಗೆ ಝೀರೋಯಿಂದ ಹೆಂಗಿದೆ ಪರ್ಫಾರ್ಮೆನ್ಸ್ ಅಂತ ನೋಡೋಣ. ಓಕೆ, ಸ್ಟ್ರೀಟ್ ಮೋಡ್ ಮತ್ತು ಈಗ ಸ್ಪೋರ್ಟ್ಸ್ ಮೋಡಲ್ಲಿ ಇದ್ದೀರಿ, ನೋಡೋಣ ಬನ್ನಿ. ಸ್ಟ್ರೀಟ್ ಮೋಡ್ಗೂ ಮತ್ತು ಸ್ಪೋರ್ಟ್ಸ್ ಮೋಡ್ಗೂ ಒಂಚೂರು ಸಿಮಿಲರ್ ಇದೆ. ಸೊ ಝೀರೋ ಟು ಸಿಕ್ಸ್ಟಿ ನಾನು ಟೆನ್ ಪಾಯಿಂಟ್ ಟೂ ಸೆಕೆಂಡ್ಸಲ್ಲಿ ಹೋಗಿದ್ದೀನಿ. ಓಕೆ, ಸಸ್ಪೆನ್ಷನ್ನು ಜಾಸ್ತಿ ಸ್ಟಿಫ್ ಅಂತ ಅನ್ನೋದಕ್ಕಾಗೋದಿಲ್ಲ, ಜಾಸ್ತಿ ಸಾಫ್ಟ್ ಅಂತಲೂ ಅನ್ನೋಕ್ಕಾಗಲ್ಲ. ಸೊ ಮೀಡಿಯಮ್ ರೇಂಜಲ್ಲಿದೆ. ಸೊ ಏಥರ್ ಓಡಿಸಿ ನನಗೆ ಈ ಗಾಡಿಯಲ್ಲಿ ಒಂಚೂರು ಸಾಫ್ಟ್ ಅಂತ ಅನ್ನಿಸ್ತು. ಏಥರ್ ರಿವ್ಯೂ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊಂಬನ್ನಿ. ಸೊ ಏಥರ್ಗೆ ಒಂಚೂರು ಜಾಸ್ತಿ ಕಂಪೇರ್ ಮಾಡ್ತೀನಿ, ಯಾಕಂದರೆ ರೀಸೆಂಟಾಗಿ ನಾನು ಏಥರ್ದು ರಿವ್ಯೂ ಕಂಪ್ಲೀಟ್ ಮಾಡಿರೋದು. ಸೊ ಆ ಗಾಡಿಯಲ್ಲಿ ತುಂಬ ಸ್ಟಿಫ್ ಆಗಿದೆ ಸಸ್ಪೆನ್ಷನ್ನು. ಓಕೆ, ಒಂಚೂರು ಲೋ ಸ್ಪೀಡಲ್ಲಿದ್ದಾಗ ನಿಮಗೆ ಥ್ರಾಟಲ್ ಕೊಟ್ಟಿದ ತಕ್ಷಣ ನಿಮಗೆ ಪವರ್ ಹಂಗೆ ಸಿಗುತ್ತೆ. ಆದರೆ ಒಂಚೂರು ಹೈ ಸ್ಪೀಡಲ್ಲಿದ್ದಾಗ ನೀವು ಥ್ರಾಟಲ್ ಕೊಟ್ಟಾಗ ಅಷ್ಟೊಂದೇನು ಇರೋದಿಲ್ಲ. ಸೊ ಇದರಲ್ಲಿ ಟಾಪ್ ಸ್ಪೀಡ್ ನಮಗೆ ನೈಂಟಿ ಫೈವ್ ಕಿಲೋಮೀಟರ್ಸ್ ಇದೆ. ಸೊ ಝೀರೋ ಟು ಸಿಕ್ಸ್ಟಿ ಮಾತ್ರ ಟೈಮಿಂಗಲ್ಲಿ ಹೇಳ್ಬೋದು. ಸೊ ನೈಂಟಿ ಫೈವ್ ಹೋಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಆಫ್ ರೋಡೇ ಸಿಕ್ಬಿಡುತ್ತೆ ನಮಗಿಲ್ಲಿ. ಓಕೆ, ಈಗ ಸ್ಪೋರ್ಟ್ಸ್ ಮೋಡಲ್ಲಿದೆ.
Okay, seven point eight seconds ತೊಗೊಂಡಿದ್ದೆ. ಆದರೆ ಒಂಚೂರು ಸ್ಲೋಪ್ ಇರೋದ್ರಿಂದ ನನಗೆ ಅಡ್ವಾಂಟೇಜ್ ಇದೆ ಇಲ್ಲಿ. ಸೊ ಆ ಥರ ಝೀರೋ ಟು ಸಿಕ್ಸ್ಟೀನು ನೀವು ಟ್ರ್ಯಾಕ್ ಮಾಡ್ಬೋದು ಇದರಲ್ಲಿ. ಸೊ ನನಗಂತೂ ಪರ್ಫಾರ್ಮೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಒಂದು ಡೈಲಿ ಕಮ್ಯೂಟಿಗೆಲ್ಲ ಕಂಫರ್ಟಬಲ್ ಆಗಿದೆ, ಸೀಟಿಂಗ್ ಪೋಸ್ಚರು ಅಷ್ಟೇ. ಸೊ ಇವಾಗ ಹೈವೇ ಜಾಯ್ನ್ ಆಗ್ತಾ ಇದ್ದೀರಿ. ಸೊ ಇಲ್ಲೊಂದು ಚೂರು ಅಪ್ ಇದೆ. ಸೊ ನಾವು ಲಾಂಚ್ ಏನು ಮಾಡೋಕ್ಕಾಗೋದಿಲ್ಲ, ಮಾಡಿದ್ರೂ ನಮಗೆ ಕರೆಕ್ಟಾಗಿ ಪವರ್ ಫಿಗರ್ಸ್ ಗೊತ್ತಾಗೋದಿಲ್ಲ. ಸೊ ಇವಾಗ ಟಾಪ್ ಸ್ಪೀಡ್ ಚೆಕ್ ಮಾಡೋಣ. ಒಂದು ಫ್ಲ್ಯಾಟ್ ರೋಡ್ ಏನಾದರೂ ಸಿಕ್ಕಿದ್ರೆ ನೋಡೋಣ ಎಷ್ಟಿದೆ ಅಂತ. ಜಾಸ್ತಿ ಸ್ಕೂಟಿಗಳಲ್ಲೆಲ್ಲ ಪವರ್ ತುಂಬ ಕಡಿಮೆ ಇರುತ್ತೆ. ಇವಾಗ ನಾನೇ ಒಂದು ಇಂಟರ್ಸೆಪ್ಟರ್ ಇಲ್ಲ ಹಾರ್ಲಿ ಡೇವಿಡ್ಸನ್ ಓಡಿಸಿ ಓಡಿಸಿ ನನಗೆ ಪವರ್ ಫೀಲಿಂಗ್ ಗೊತ್ತಿರುತ್ತೆ. ಆದರೆ ಈ ಗಾಡಿಗೆ ಬಂದಮೇಲೆ ನನಗೆ ಪವರ್ ತುಂಬ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾನೆ ಇಲ್ಲ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಆ ಎಕ್ಸಾಸ್ಟ್ ನೋಟ್ ಇರೋದಕ್ಕೂ ಓಡಿಸೋದಕ್ಕೆ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ದಾಟಿದ್ದೀರಿ. ಸೊ ನಮಗೆ ಆ ಸ್ಲೋಪಲ್ಲಿ ಹಂಡ್ರೆಡ್ ಅಂತ ತೋರಿಸ್ತು. ಇವಾಗ ನಾರ್ಮಲ್ ರೋಡ್ ಸಿಕ್ಕಿರೋದಕ್ಕೆ ಒಂದು ಟೆನ್ ಕಿಲೋಮೀಟರ್ಸ್ ಕಡಿಮೆ ತೋರಿಸ್ತಾ ಇದೆ. ಈಗ ನೈಂಟಿ ಒನ್ ಅಂತ ತೋರಿಸ್ತಾ ಇದೆ. ಎಲ್ಲೋಗಿ ಯೂ ಟರ್ನ್ ಎತ್ಕೊಂಬರೋಣ, ಆಮೇಲೆ ಝೀರೋ ಟು ಸಿಕ್ಸ್ಟಿ ಚೆಕ್ ಮಾಡೋಣ. ಸೊ ನಮಗಿಲ್ಲಿ top speed ninety one ninety two ಹಂಗೆ ಇತ್ತು. ಸೊ ಲುಕ್ಸು ಮತ್ತು ಪರ್ಫಾರ್ಮೆನ್ಸಿಂದ ಯೂತ್ನ ತುಂಬ ಅಟ್ರಾಕ್ಟ್ ಮಾಡಿದೆ ಈ ಗಾಡಿ. ಸೊ ಜಾಸ್ತಿ ಜನ ಕಾಲೇಜು ಮತ್ತು ಅವ್ರ ಡೈಲಿ ಕಮ್ಯೂಟಿಗೆ ಈ ಗಾಡಿನೇ ನೋಡ್ತಾರೆ. ಸೊ ನಮಗಿಲ್ಲಿ ಫ್ಲ್ಯಾಟ್ ರೋಡ್ ಸಿಕ್ಕಿದೆ. ಒಳ್ಳೆ ಸ್ಟಾರ್ಟ್ ಆಗಿದೆ. Okay, ten point eight seconds ಅಂತ ತೋರಿಸ್ತಿದೆ. ಓವರ್ ಆಲ್ ಆಗಿ ಹೇಳಬೇಕು ಅಂತಂದರೆ ನೀವು ಪರ್ಫಾರ್ಮೆನ್ಸು ಮತ್ತು ಡೈಲಿ ಕಮ್ಯೂಟಿಗೆ ಒಳ್ಳೆ ಮೈಲೇಜ್ ಕೊಡೋ ಗಾಡಿ ನೋಡ್ತಾ ಇದ್ರೆ ಎನ್ಟಾರ್ಕ್ ನಿಮಗೆ ಒಳ್ಳೆ ಸೂಟಬಲ್ ಗಾಡಿನೇ. ಬೇಜಾನ್ ಮಾಡಲ್ ಇದೆ, ನಾನು ಆಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ. ಸೊ ಬೇಸ್ ಮಾಡಲ್ಗೆ ಜಾಸ್ತಿ ಜನ ಹೋಗೋದಿಲ್ಲ, ಏನಕ್ಕಂತಂದ್ರೆ ಅದರಲ್ಲಿ ಬ್ರೇಕಿಂಗ್ಸ್ ಎಲ್ಲ ಚೆನ್ನಾಗಿಲ್ಲ, ಡಿಸ್ಕ್ ಕೊಡೋದಿಲ್ಲ ನಿಮಗೆ. ಸೊ ಆ ಥರ ತುಂಬ ಡಿಸ್ಅಡ್ವಾಂಟೇಜಸ್ ಇದೆ. ನಿಮಗೆ ಒಳ್ಳೆ ಇನ್ಫೋಟೈನ್ಮೆಂಟ್ ಸಿಸ್ಟಮು ಡಿಜಿಟಲ್ ಎಲ್ಲ ಬೇಕು ಅಂತಂದರೆ ನಿಮಗೆ ಎಕ್ಸ್ ಟಿ ಎಲ್ ಸಿಗುತ್ತೆ. ಎಕ್ಸ್ ಟಿದೂ ನೀವು ಒಂದ್ಸಲಿ ವೆಬ್ಸೈಟಲ್ಲಿ ಚೆಕ್ ಮಾಡಿ, ಅದರಲ್ಲೂ ಒಳ್ಳೆ ಅಡ್ವಾಂಟೇಜಸ್ಸು ಮತ್ತು ಫೀಚರ್ಸ್ ಎಲ್ಲ ಇದೆ. ಸೊ ನಿಮ್ಗೆ ಜಾಸ್ತಿ ಡಿಸ್ಪ್ಲೇ ಏನು ಬೇಡ, ಸಿಂಪಲ್ ಆಗಿ ಇರಲಿ ಅಂತಂದರೆ ರೇಸ್ ಎಡಿಷನ್ ತುಂಬ ಒಳ್ಳೆ ಗಾಡಿ ನಿಮಗೆ. ಎಲೆಕ್ಟ್ರಿಕ್ ಸ್ಕೂಟಿಗಳನ್ನೇ ರಿವ್ಯೂ ಮಾಡ್ಕೊಂಡು ಬರ್ತಾಯಿದೆ. ಸೊ ನನಗೂ ಒಂಚೂರು ಬೇಜಾರಾಗ್ತಾಯಿತ್ತು, ಒಳ್ಳೆ ಕಿಕ್ಕಿಲ್ಲ, ಎಕ್ಸಾಸ್ಟ್ ನೋಟಿಲ್ಲ ಅಂತ. ಎನ್ಟಾರ್ಕ್ ಓಡಿಸಿದಾದ್ಮೇಲಂತೂ ಒಂಚೂರು ರಿಲೀಫ್ ಆಗ್ತಾಯಿದೆ. ಸೊ ನಮ್ಮ ಮನೇಲೂ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ ಇರೋದ್ರಿಂದ ತುಂಬ ಮಿಸ್ ಮಾಡ್ಕೊತಾ ಇದೆ ಈ ಗ್ರಂಟ್ನ. ಅದೇ ಒಂದು ಸ್ಲೋಪಲ್ಲಿ ಬಂದರೆ ನಮಗೆ ಹಂಡ್ರೆಡ್ ಅಂತ ತೋರಿಸುತ್ತೆ, ಆಮೇಲೆ ನಾರ್ಮಲಾಗಿ ಬಂದರೆ ನಮಗೆ ನೈಂಟಿ ನೈಂಟಿ ಒನ್ ಅಂತ ತೋರಿಸುತ್ತೆ. ಬ್ರೇಕಿಂಗು ಅಷ್ಟೇ, ಹಿಂದೆ ಡ್ರಮ್ ಬ್ರೇಕ್ಸ್ ಕೊಟ್ಟಿದ್ದಾರೆ. ಸೊ ನೈಂಟಿಯಿಂದ ಹೆಂಗೆ ನಿಲ್ಲಿಸಿದೆ ಅಂತ. ಸೊ ಬ್ರೇಕ್ಸು ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಈ ಸಸ್ಪೆನ್ಷನು ಅಷ್ಟೇ ನಿಮಗೆ ಸಿಟಿ ಟ್ರಾವೆಲಲ್ಲಿ ಚೆನ್ನಾಗಿರುತ್ತೆ. ಸೊ ಜಾಸ್ತಿ ಸ್ಟಿಫು ಇಲ್ಲ, ಜಾಸ್ತಿ ಸಾಫ್ಟು ಇಲ್ಲ. ಪರ್ಫಾರ್ಮೆನ್ಸ್ ಆಗಲೇ ನೀವು ನೋಡಿದ್ದೀರಾ, ಎಕ್ಸಾಸ್ಟ್ ನೋಟು ಕೇಳಲೇಬೇಡಿ. ಸೊ ನೀವು ಇಂಥ ಟ್ರಾಫಿಕಲ್ಲೂ ಅಷ್ಟೇ ಆರಾಮಾಗಿ ಮೆನ್ಯೂವರ್ ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ಹ್ಯಾಂಡ್ಲಿಂಗು ಅಷ್ಟೇ, ಸ್ಟಿಫಾಗಿ ಏನಿಲ್ಲ. ಮೆನ್ಯೂವರ್ ಮಾಡೋದಕ್ಕೆಲ್ಲ ಟ್ರಾಫಿಕಲ್ಲಿ ತುಂಬ ಚೆನ್ನಾಗಿರುತ್ತೆ. ಓಕೆ, ಮೋಡ್ಸ್ ನಾವು ನಿಂತಿದ್ರೆ ಮಾತ್ರ ಚೇಂಜ್ ಮಾಡೋಕ್ಕಾಗೋದು ಅಂತ ಅನಿಸುತ್ತೆ. ಸೊ ಇಲ್ಲಿ ನಿಲ್ಲಿಸ್ಬಿಟ್ಟು ನಾವು ಸ್ಟ್ರೀಟ್ ಮೋಡ್ಗೆ ಹಾಕೋಣ. ಸೊ ಗಾಡಿ ನಿಂತ ಮೇಲೆ ನಿಮಗೆ ಟೈಮ್ ಲ್ಯಾಪ್ಸ್ ಎಲ್ಲ ಆಫ್ ಆಗೋಗುತ್ತೆ. ಸೊ ಸ್ಟ್ರೀಟ್ ಮೋಡ್ಗೆ ಹಾಕ್ಕೊಂಡಿದ್ದೀರಿ, ಹೋಗೋಣ ಈಗ. ಸೊ ಮಾಡ್ಸಲ್ಲಿ ಅಷ್ಟೊಂದೇನು ಚೇಂಜಸ್ ಏನು ನನಗೆ ಗೊತ್ತಾಗಿಲ್ಲ. ಸೊ ನಿಮಗೆ ರೇಸ್ ಮೋಡಲ್ಲಿ ನಿಮಗೆ ಟೈಮ್ ಲ್ಯಾಪ್ಸು ಅವೆಲ್ಲ ಇನ್ಫಾರ್ಮೇಷನ್ ಸಿಗ್ಬೋದು. ಸೊ ನೀವೆಲ್ಲ ಅದು ಕ್ಯಾಲ್ಕುಲೇಟೆಡ್ ಆಗಿರಲಿ ಅಂತ ಅದು ಮಾಡಿರೋದು. ಮತ್ತು ಟಿ ವಿ ಎಸ್ ಎನ್ಟಾರ್ಕ್ದು ಒಂದು ಹಿಸ್ಟ್ರಿನೇ ಇದೆ. ಅಪಾಚಿ ಮತ್ತು R T R three ten ಎಲ್ಲ ನೋಡಿರ್ತೀರ ನೀವು. ಅದನ್ನೆಲ್ಲ ಅವರು ರೇಸ್ ಎಲ್ಲ ಮಾಡ್ತಾರೆ, ಟ್ರ್ಯಾಕ್ ಬೈಕಾಗೆಲ್ಲ ಕನ್ವರ್ಟ್ ಮಾಡಿದ್ದಾರೆ. ಅದೇ ಅಪಾಚಿ ಎಲ್ಲ ನಿಮಗೆ ಟ್ರ್ಯಾಕ್ ವೆಹಿಕಲ್ ಆಗಿ ಹೆಂಗ್ ಯೂಸ್ ಮಾಡಿದಾರೋ ಅದೇ ಥರ ಎನ್ಟಾರ್ಕ್ನ ಅವರು ರ್ಯಾಲಿಗೂ ಯೂಸ್ ಮಾಡ್ತಾರೆ. ಪರ್ಫಾರ್ಮೆನ್ಸು ಮತ್ತು ಪವರ್ ಇದೆ ಈ ಗಾಡಿಯಲ್ಲಿ. ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಇರೋದ್ರಿಂದ ಸ್ಟ್ಯಾಂಡ್ ಹಾಕಿದ ತಕ್ಷಣ ನಮ್ಗೆ ನಮ್ಗೆ ಇಲ್ಲಿ ಇಂಡಿಕೇಶನ್ ಬಂದು ಗಾಡಿ ಆಫ್ ಆಗುತ್ತೆ. ಸೊ ಸೈಡ್ ಸ್ಟ್ಯಾಂಡ್ ಇರೋ ತನಕ ನಮಗೆ ಗಾಡಿ ಆನ್ ಆಗೋದಿಲ್ಲ. ಇನ್ನೊಂದೇನು ತೋರಿಸ್ಬೇಕು ಅನ್ಕೊಂಡಿದೆ ಅಂದ್ರೆ ಫ್ರಂಟ್ ಅಲ್ಲಿ ನಿಮ್ಗೆ ಇಲ್ಲಿ ಹುಕ್ ಕೊಡ್ತಾರೆ. ಸೊ ಅದೇ ತರ ನಿಮ್ಗೆ ಇಲ್ಲಿ ಸೊ ಕೆಳಗಡೆನೂ ಈ ತರ ಇದೆ. ಮ್ಯಾಕ್ಸಿಮಮ್ ತ್ರೀ ಕೆ ಜಿ ಅಷ್ಟು ವೇಟ್ ಹೋಲ್ಡ್ ಮಾಡುತ್ತಿದ್ದು. ಮತ್ತೆ ಏನಾದರೂ ನೀವು ಇಟ್ಕೊಬೇಕಂದ್ರೆ ನಿಮ್ಗೆ ಇಲ್ಲೊಂದು ಚಿಕ್ಕ ಪೌಚ್ ಕೊಟ್ಟಿದ್ದಾರೆ. ಸಿರೀಸ್ ಸಿಕ್ಕಿದ್ದಾನೆ, ಸಿರೀಸ್ ಜೊತೆ ಮಾತಾಡ್ಕೊಂಡು ಆಮೇಲೆ ಸಿಗೋಣ. ಸೊ ಓವರ್ ಆಲ್ ಆಗಿ ಎಲ್ಲ ಹೇಳಿದೀನಿ ಏನೇನು ಫೀಚರ್ಸ್ ಇದೆ ಅಂತ. ಒಂದು ಸ್ವಲ್ಪ ಫೀಚರ್ಸ್ ಮಾತ್ರ ಟಾಪ್ ಎಂಡ್ ಮಾಡಲ್ ಎಕ್ಸ್ ಟಿ ಬರುತ್ತೆ. ನನ್ಗೆ ಇನ್ನೊಂದು ಗಾಡಿ ರಿವ್ಯೂ ಮಾಡ್ಬೇಕಂತ ಆಸೆ. ಯಮಹ ಅಲ್ಲಿ ಏರಾಕ್ಸ್ ಅಂತ ಇದೆ, ಅದರಲ್ಲಿ ಆರ್ ಒನ್ ಫೈವ್ ಇಂಜಿನ್ನೇ ಆ ಗಾಡಿ ಕೊಟ್ಟಿದ್ದಾರೆ. ಅದು ಓಡಿಸ್ ನೋಡಬೇಕು. ಅಕಸ್ಮಾತ್ ಚಾನ್ಸ್ ಸಿಕ್ಕಿದ್ರೆ ನೋಡೋಣ. ಅಕಸ್ಮಾತ್ ಯಾರ ಹತ್ರ ಆದ್ರೂ ಕ್ಲೋಸ್ ಸರ್ಕಲಲ್ಲಿ ಇದ್ರೆ ನಾನು ವಿಡಿಯೋ ಮಾಡ್ತೀನಿ. ಏಯ್ಟಿ ಪ್ಲಸ್ ಕ್ರಾಸ್ ಆದಮೇಲೆ ನಮಗೆ ಹೈ ಸ್ಪೀಡ್ ಅಲರ್ಟ್ ಅಂತಲೂ ತೋರಿಸುತ್ತೆ. ಸೊ ಈ ಥರ ತುಂಬ ಫೀಚರ್ಸ್ ಇದೆ ಈ ಗಾಡಿಯಲ್ಲಿ. ಇವತ್ತಿನ ವಿಡಿಯೋ ಇಷ್ಟೇ. ಸೊ ಇದು ನನ್ನ T V S Ntorq review. So ನಿಮಗೆಲ್ಲ ಏನು ಅನ್ನಿಸ್ತು ಅಂತೇಳಿ, ಮತ್ತು ಇನ್ನೇ ಏನಾದರೂ ಫೀಚರ್ಸ್ ನಾನು ಮರ್ತಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ. ಅಕಸ್ಮಾತ್ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see you all soon in the next video. Bye. ಮತ್ತು ಇನ್ನೊಂದು ರೀಸನ್ ಬಂದು one of the one of the fastest one of the fastest ಚೂರು suspension with ten point five newton. So zero to sixty ನಾನು ಟೆನ್ ಪಾಯಿಂಟ್ ಸು ಟೆನ್ ಪಾಯಿಂಟ್.